ಇವತ್ತು ನಮ್ಮ NDA ಅಭ್ಯರ್ಥಿ ಹಾಗೂ JDSನ ಅಧಿಕೃತ ಅಭ್ಯರ್ಥಿ ಆಗಿರ್ತಕ್ಕಂಥ ಶ್ರೀ ಮಲ್ಲೇಶ್ ಬಾಬು ಅವರ ವಿಜಯೋತ್ಸವನ ನಾವೆಲ್ಲ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಅನೇಕರು ಕೂಡ ಕೆಲವಾರು ವಿಷಯಗಳು ಗೊತ್ತಿರಲಿಲ್ಲ. ಏನು ಅಂತಂದ್ರೆ, ಇದಕ್ಕೆ ನಾನು ಇವತ್ತು ಧರ್ಮದ ಮೇಲೆ ಸತ್ಯದ ಮೇಲೆ ಇರ್ತಕ್ಕಂಥ ನಂಬಿಕೆ ನಮಗೆ ಅನೇಕ ವರ್ಷದಿಂದ ಕೂಡ ಎಲ್ಲ ಕೋಲಾರ ಇತಿಹಾಸವನ್ನ ನೀವೆಲ್ಲ ಕೂಡ ಗಮನಿಸಿದ್ದೀರಿ. ಇರ್ತಕ್ಕಂಥ ನಮ್ಮ ಪ್ರಕಾಶ್ ಅವರು, ನಾರಾಯಣಗೌಡರು ಮತ್ತು ಅನೇಕ ಮುಖಂಡರಿದ್ದಾರೆ. ಇತಿಹಾಸ ಏನು ಅಂತಂದ್ರೆ, ಇದು ಸಿ ಮುನಿಸ್ವಾಮಿ ಅವರ ಕನಸು. ನಾವು ಅಧಿಕಾರದಲ್ಲಿ 89ರಲ್ಲಿ ಗೆದ್ದಾಗ ನಮ್ಮ ಹತ್ರ ಚರ್ಚೆ ಮಾಡಿದ್ರು, ಸಿ ಮುನಿಸ್ವಾಮಿ ಅವರು ಆಗ್ಬೇಕು ಅಂತಕ್ಕಂಥ ಪ್ರಯತ್ನ ಸತತವಾಗಿತ್ತು. ಆದ್ರೆ 91ರಲ್ಲಿ ಕಾರಣಾಂತರದಿಂದ ಕಂಟೆಸ್ಟ್ ಮಾಡಕ್ ಆಗಿರ್ಲಿಲ್ಲ. ಆದ್ರೆ ಅವ್ರ ಕನಸು ಇವತ್ತು ನನಸಾಯಿತು. ಅವರು ಅನೇಕ ಸಾರಿ ಕೂಡ ನಮ್ಮ ಹತ್ರ ಕರೆಸ್ಕೊಂಡು ಮೈಸೂರು ಲ್ಯಾಂಪ್ಸ್ ಅಧ್ಯಕ್ಷ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ವಿಷಯಗಳನ್ನು ಚರ್ಚೆ ಮಾಡ್ತಾ ಇದ್ರು. ಆದ್ರೆ ಆನೆಸ್ಟಾಗಿ ನನಗೆ ಕೆಲವು ವಿಷಯಗಳನ್ನು ಹೇಳ್ತಾ ಇದ್ರು. ಹಂಗಾಗಿ ಇವತ್ತು ಸಿ ಮುನಿಸ್ವಾಮಿ ಅವರ ಕನಸು ನನಸಾಗಿದೆ. ಕಾರಣ, ಇವತ್ತು ಸಿ ಮುನಿಸ್ವಾಮಿ ಅವರ ಬಗ್ಗೆ ನನಗೆಲ್ಲ ಅನೇಕ ವರ್ಷದಿಂದ ಕೂಡ ನಾನು ಅವರ ಅಭಿಮಾನಿ ಕೂಡ. ಅದರ ಆಧಾರ ಮೇಲೆ ಕೂಡ ಇವತ್ತು ಇವರ ಫ್ಯಾಮಿಲಿಗೆ, ಸಿ ಮುನಿಸ್ವಾಮಿ ಅವರ ಫ್ಯಾಮಿಲಿಗೆ ಮಂಗಮ್ಮನ ಇರ್ಬೋದು, ಇನ್ನೊಬ್ರು ಇರ್ಬೋದು, ನಾವೇನಾದ್ರು ಕೂಡ ಕಿಂಚಿತ್ತು ಪ್ರಯತ್ನ ಮಾಡಿ ಕೆಲಸ ಮಾಡ್ತೀವಿ ಅಂತಂದ್ರೆ because of C Muniswamy ಅವರು. ಕಾರಣ, ಅವತ್ತು ಒಂದೇ ಸಮಾಜಕ್ಕೆ ಸೇರಿರ್ತಕ್ಕಂಥವ್ರಲ್ಲ, ಎಲ್ಲನ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ಪ್ರಕಾಶ್ ಬಹಳ ಚೆನ್ನಾಗಿ ಗೊತ್ತಿದೆ. ಇವತ್ತು ಬೈರೇಗೌಡರು ಮತ್ತೆ ಶ್ರೀನಿವಾಸ್ ಗೌಡ್ರು ಎಲ್ಲರ ನಂಟಿಟ್ಕೊಂಡು, KM Krishnareddy ಅವರು ಅವರೆಲ್ಲರ ನಂಟಿಟ್ಕೊಂಡು ಓಡಾಡಿರ್ತಕ್ಕಂಥ ಒಬ್ಬ ಧೀಮಂತ ನಾಯಕ ಕೂಡ. ಹಂಗಾಗಿ ಅನೇಕ ಸರ್ತಿ ಫೇಲ್ ಆಯ್ತು. ಇವತ್ತು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಬೇಕಾದ್ರೆ ಕೂಡ ನಮ್ಮ ಪ್ರಯತ್ನ ಇತ್ತು. ನಾನು ಎರಡನೇ ಸರ್ತಿ ಚುನಾವಣೆಯಲ್ಲಿ ನಾನು MLA ಕೆಲಸ ಮಾಡಿದ್ದೆ. 96ರಲ್ಲಿ ಮಂಗಮ್ಮನವ್ರಿಗೆ ಕೈ ತಪ್ಪಿತು. ನಾವು ಟಿಕೆಟ್ ಕೊಟ್ಟು ಹೊಸಕೋಟೆಯಿಂದ SP ಎತ್ಕೊಂಡ್ ವಾಪಸ್ ಕಳಿಸ್ಕೊಂಡ್ರು. ಅದು ಬೇರೆ ಚರ್ಚೆ ಮಾಡೋಕೆ ಇಷ್ಟ ಇಲ್ಲ. ಅದು ಕೂಡ ಅನೇಕ ಸರ್ತಿ ಇವತ್ತು ಅವಕಾಶ ವಂಚಿತರಾಗಿರ್ತಕ್ಕಂಥ ಈ ಒಂದು ಆ ಫ್ಯಾಮಿಲಿಗೆ ಇವತ್ತು ಆಗಿರ್ತಕ್ಕಂಥದ್ದು ಇವತ್ತು ಎಲ್ಲರಿಗೂ ಸಂತೋಷವಾಗಿರ್ತಕ್ಕಂಥದ್ದು ಕೂಡ. ಇವರು ನಮಗೆ, ನಾನು ವಿರುದ್ಧ ಕಂಟೆಸ್ಟ್ ಮಾಡಿರ್ತಕ್ಕಂಥವ್ನು. ಶಾಸಕರ ಸಮಯದಲ್ಲಿ 18ರಲ್ಲಿ ಅವ್ರ ಪರ ಕೆಲಸ ಮಾಡಿದವರು. 50,000 ಓಟ್ ಬಂತು. ಆದ್ರೂ ಕೂಡ ಮೊನ್ನೆ 23ರಲ್ಲಿ ನನಗೆ ಪರಿಸ್ಥಿತಿ ಸರಿಯಲ್ಲ, ವಿರುದ್ಧ ಕಂಟೆಸ್ಟ್ ಮಾಡಬೇಕಾಗಿತ್ತು. ಆದ್ರೂ ಕೂಡ ನಾನು ಕೂಡ ಆನೆಸ್ಟಾಗಿ ಕೆಲಸ ಮಾಡಿದ್ದೀವಿ. ಇವತ್ತು ನಮ್ಮ ಬೂತ್ ನಮ್ಮಲ್ಲಿ ಶಕ್ತಿ ಎಷ್ಟಿದೆಯೋ ಎಲ್ಲರೂ ಕೂಡ ಇವತ್ತು ನಮ್ಮ ಮುಖಂಡರು ಇವತ್ತು ಉದ್ದೂರು ಹೋಬಳಿಯಲ್ಲಿ ಎಲ್ಲ ಚೆನ್ನಾಗಿ ಇವತ್ತು ಎಲ್ಲ ಮುನಿಯಪ್ಪನವರ ಅದಿಯಾಗಿ ಏನೋ ಡೈರಿ ವೆಂಕಟೇಶ್ ಆಗ್ಬೋದು, ನಾರಾಯಣಗೌಡ್ರ ಆಗ್ಬೋದು, ಮುನ್ಸಾಮ್ ಗೌಡ್ರ ಆಗ್ಬೋದು, ರಮೇಶ್ ಆಗ್ಬೋದು, ನಾಗರಾಜಪ್ಪನವ್ರು ಆಗ್ಬೋದು, ಎಲ್ಲರೂ. ಆಮೇಲೆ ಪ್ರಕಾಶ್ ಅವ್ರದ್ದು ಅವರ ನಾನು ರಾತ್ರಿ ಹೇಳಿದೆ, ಸ್ವಾಮಿ ಮೀದಿ ಸಾನ ಮುಂದೆ ಸ್ವಾಮಿ ಅಂತ. ಅವ್ರ ಅಯ್ಯೋ ಅವನ ಏನಾದೇ ಮುಂದಪ್ಪ. ಪ್ರಕಾಶ್ ಕೂಡ ಅದನ್ನು ಬಹಳ ಒಳ್ಳೆಯ ನಾಯಕ ಕೂಡ, ನನ್ನ ಸ್ನೇಹಿತ, ಆತ್ಮೀಯ, ಒಬ್ಬರು ಒಂದೇ ಬೆಂಚಲ್ಲಿ ಕೂತ್ಕೊಂಡಿರ್ತಕ್ಕಂಥ ಅವಕಾಶ. ಹಂಗಾಗಿ ಇವತ್ತು ನಮಗೆ ಖುಷಿ ಆಗಿರ್ತಕ್ಕಂಥದ್ದು, ನಾನು MP ಆಗಿರ್ತಕ್ಕಂಥ ಅಷ್ಟು ಖುಷಿ ನಮಗಾಗಿದೆ. ಏನಂದ್ರೆ ಆ 78ರಿಂದ 2000ಕ್ಕೆ ಬಂದಾಗ ನಾನು ಬಹಳ ನೋವಾಗೋಯ್ತು, ಎಲ್ಲಿ ಕೂತ್ಕೊಳ್ಳೋಕೆ ಆಗ್ಲಿಲ್ಲ. ಹಂಗಾಗಿ ಇವತ್ತು ಅವ್ರು ಗೆದ್ದಿರ್ತಕ್ಕಂಥದ್ದು ಇವತ್ತು ಕೋಲಾರ ಜಿಲ್ಲೆಗೆ ವಿಶೇಷವಾಗಿ ಕೂಡ NDAಗೆ ಕೀರ್ತಿ ತಂದಿರತಕ್ಕಂಥದ್ದು, ಕುಮಾರಸ್ವಾಮಿ ದೇವೇಗೌಡರಿಗೆ ಕೀರ್ತಿ ತಂದಿರತಕ್ಕಂಥದ್ದು. ನಮ್ಮ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ದುಡಿಬೇಕು. ನಾನು ಮುಂದೆ ಈಗ ನಮ್ಮ ಯಾರೋ ಹೇಳಿದ್ರು ನಮ್ಮ ಮುಂದೆ ಇರಬೇಕು MP, ಅದು ನೀವು ಯಾವ ರೀತಿ ನೀವು ಕೆಲಸ ಮಾಡ್ತೀರಿ, ನೀವೆಲ್ಲ ಮುಖಂಡರನ್ನ ಎಲ್ಲರನ್ನೂ ಕೈ ಜೋಡಿಸ್ಕೋಬೇಕು, ಜೊತೆಲಿರ್ಬೇಕು, ಯಾರು ಕೂಡ ನೀವು ಕೈ ಬಿಡಬಾರ್ದು. ಇನ್ನೂ ಇದು ಹೆಚ್ಚಿಗೆ ಇನ್ನೂ ಸಂಪರ್ಕ ಹೆಚ್ಚಿರ್ಬೇಕು ನಿಮ್ಗೆ, ಮಾಡಿ ನಿಮ್ಗೆ ಮುಂದಿನ ಭವಿಷ್ಯ ಇನ್ನೂ ಉತ್ತಮವಾಗಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಕಾರಣ 2 ಸಾರಿ ಅಸೆಂಬ್ಲಿ ಸೋಲ್ಬೇಕಾದ್ರೆ ನಾನು ಅಂದ್ಕೊಂಡೆ ಏನೋ ಇದೆ ಇವ್ರಿಗೆ, ಅಸೆಂಬ್ಲಿಗೆ ಅನ್ಫಿಟ್ ಇದ್ದಾರೆ ಇವರು, ಪಾರ್ಲಿಮೆಂಟ್ಗೆ ಫಿಟ್ ಅಂತಕ್ಕಂಥ ಭಾವನೆ. ಮೊನ್ನೆ ಕೂಡ ನೀವು ಕ್ಯಾಂಡಿಡೇಟ್ ಅಧಿಕೃತವಾಗಿ ಅಭ್ಯರ್ಥಿ ಘೋಷಣೆ ಆದ್ಮೇಲೆ ಋಣ ಇದೆಯಪ್ಪ, ನಮ್ಗೆ ಆತ್ಮೀಯರಾಗಿರ್ತಕ್ಕಂಥ ಜುನ್ನಳ್ಳಿ ಹತ್ರ ನಾನು ಚರ್ಚೆ ಮಾಡ್ತೀನಿ. ಸಿ ಮುನಿಸ್ವಾಮಿ ಅವರ ಆಶೀರ್ವಾದ ಫಲಿಸಿದಂಗೆ ಇದೆ, ಅವ್ರ ಆಸೆ ಈಡೇರ್ತದೆ. ಒಬ್ಬ ಇವತ್ತು ಮಂಜುನಾಥ್ ಪ್ರಸಾದ್ ಅವರು MTech ಮಾಡ್ಕೊಂಡು ಬಂದು ಮುನಿಸ್ವಾಮಿ ಅವರ ಏನು ತೀರ್ಕೊಂಡಾದ್ಮೇಲೆ ಅವರು IAS ಆದ್ರು. ಇವತ್ತು ಅವ್ರ ಮಗ ಇವತ್ತು MLA ಸೋತ್ರು 2 ಸಾರಿ. ಕಾರಣ ಏನಂದ್ರೆ ಅಲ್ಲಿ ಋಣ ಇರಲಿಲ್ಲ. ಕರ್ನಾಟಕದ ವಿಧಾನಸಭೆ ಪ್ರವೇಶ ಅವಕಾಶ ಇವ್ರಿಗೆ ಇರ್ಲಿಲ್ಲ. ಇವ್ರು ಇರ್ತಕ್ಕಂಥದ್ದು ಪಾರ್ಲಿಮೆಂಟ್ ಬರ್ದಿರ್ತಕ್ಕಂಥದ್ದು. ಹಂಗಾಗಿ ಅದನ್ನ ಹೆಚ್ಚು ನಾನು ಯಾರ ಬಗ್ಗೆ ಕೂಡ ಟೀಕೆ ಮಾಡೋದಿಲ್ಲ. ಮಾಡಿದ್ರು ಮಾಡೋದು ಆಗಿದೆ ಎಲ್ಲ, ನಾವೆಲ್ಲರೂ ಕೂಡ ಕಷ್ಟಪಟ್ಟಿದ್ದೀವಿ. ನಮ್ದಲ್ಲಿ ಬಂಗಾರಪೇಟೆ ಕ್ಷೇತ್ರದಲ್ಲಿ ನಮ್ಗೆ ಅಧಿಕಾರ ಇಲ್ಲದೆ ಇದ್ರು ಕೂಡ ನಾವು ಹೆಚ್ಚಿನ ಇನ್ನೂ ಬರಬೇಕಾಗಿತ್ತು ನಮ್ಮ ಎಕ್ಸ್ಪೆಕ್ಟೇಷನ್ ಆಗಿ. ನಾನು ಮಲ್ಲೇಶ್ ಮುಂದ್ಗಡೆ ಹೇಳಿದೆ ಒಂದ್ಸತಿ, ಏನದು ವರ್ತೂರ್ ಪ್ರಕಾಶ್ ಮನೆಯಲ್ಲಿ ಎಲ್ಲರೂ ಕೂಡ 5,000 10,000 ಬರ್ತಾ ಇಲ್ಲ, ಹಂಗ ಆಗೋದಿಲ್ಲ. ನಮ್ಮ ಮುನಿಯಪ್ಪನವ್ರು 10,000 ಕೊಡ್ತೀವಿ ಅಂತ ಹೇಳಿದಾಗ ನಾನು ಒಂದು ಮಾತು ಹೇಳಿದ್ದೆ, ಏನು ಅಂತಂದ್ರೆ ಪುತ್ತೂರು ಹೋಬಳಿ 10,000 ಬಂದ್ರೆ ನಾವು 30 ದಾಟ್ತೀವಿ, 30,000 ನಾವು ದಾಟ್ತೀವಿ, ಬರ್ಕೊಳ್ರಿ ಅಂತ ಹೇಳಿದ್ದೆ ನಾನು. ಇವತ್ತು ನಾನು ಚಂದ್ರಾರೆಡ್ಡಿ ನಾನು ಫೋನ್ ಮಾಡಿ, ಅಣ್ಣ ನೀ ಅನುಭವ ನಿಂತೆ ಸಿಕ್ಕೊಂಡಾವು ಅಂತ. ಹಂಗಲ್ಲಪ್ಪ, ಈಚ್ ಅಂಡ್ ಎವರಿ ಕಾರ್ನರ್ 9 ಸಾರಿ ನಾನು ಚುನಾವಣೆ ನಿಂತಿದ್ದೆ. ಹಂಗಾಗಿ ಎಲ್ಲೆಲ್ಲಿನ ಫಲ್ಸ್ ನಂಗೆ ಅಷ್ಟು ಇಷ್ಟು ಗೊತ್ತಿದೆ. ನನಗೇನು ಗೊತ್ತಿರಲಿಲ್ಲ. ನಾನು ಪ್ರಕಾಶ್ ಅವರಷ್ಟು ಬುದ್ಧಿವಂತ ನಾನು ಅಲ್ಲ, ಆದ್ರೂ ಕೂಡ ನಮ್ದೇ ಬೇರೆ ಅವ್ರದೇ ಬೇರೆ. ಅವರು ಬಹಳ ಜ್ಞಾನಿಗಳಾಗಿರ್ತಕ್ಕಂಥವ್ರು, ಅವರ ಬ್ರಹ್ಮಕುಲದಲ್ಲಿ ಹುಟ್ಟಿರ್ತಕ್ಕಂಥವ್ರು, ನಮ್ದು ಎಡ್ಡು ಕುಲದಲ್ಲಿ ಹುಟ್ಟಿರ್ತಕ್ಕಂಥವ್ರು.
ಜ್ಞಾನಿಗಳು, ವಾಗ್ಮಿಗಳು, ನೀನೇನೋ ಮಾಡಂಗಿದ್ಯಾರಮ್ಮ.
ಹಂಗಾಗಿ ಬ್ರಹ್ಮಕುಲಕ್ಕೂ ಎಡ್ಡು ಕುಲಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ.
ಸ್ವಾಮಿಗಳನ್ನ ಬಾಣಗಳು ಬಿಡಿದ್ರೆ ಸಾಕಪ್ಪ.
ಹಂಗಾಗಿ ಅವ್ರು ಕೂಡ ನನಗೆ ಆಶ್ಚರ್ಯ ಆಯ್ತು. ಏನು ಅಂತಂದ್ರೆ ವಾಲಂಟಿಯರ್ ಬಂದ್ಬಿಟ್ಟು ಯಾರು ಕರೀಲಿಲ್ಲ. ಏದಪ್ಪ ನೀನು ಮಂಗಮ್ ತೊಂದರೆ ಶಿಷ್ಯ ನಾನು, ಅವ್ರ ಋಣ ತೀರ್ಪಿಸ್ಕೊಂಡು ನನ್ನ ಹತ್ರ ಯಾಕಂದ್ರೆ ಎಲ್ಲ ಹೇಳ್ತಾನೆ ನನ್ನ ಹತ್ರ ಎಲ್ಲ ಹಳೆ ಬಿಳ್ಳೆ ಎತ್ತಾಕೋ. ಹಂಗಾಗಿ ಇವತ್ತು ಇದಕ್ಕೆ ಶ್ರಮಿಸಿರ್ತಕ್ಕಂಥ ಎಲ್ಲ ನಮ್ಮ ಹೋಬಳಿ ಮುಖಂಡರಿಗೆ ನಮಗೆ ಅಲ್ಲಲ್ಲ ಜೊತೆಗೆ ಇವತ್ತು ನನ್ನ ಹುಟ್ಟಿದ ಸ್ವಂತ ಹೋಬಳಿ, ಅದಕ್ಕಾಗಿ ಹೆಚ್ಚು ಮತವನ್ನು ಕೊಟ್ಟಿದ್ದೀರಿ. ಜೊತೆಗೆ ಬಂಗಾರಪೇಟೆ ಕ್ಷೇತ್ರದಲ್ಲಿ ಇತಿಹಾಸದಲ್ಲಿ ಇವತ್ತು ನಮಗೆಲ್ಲರೂ ಕೂಡ ಖುಷಿಯಾಗಿದೆ. ಹಂಗಾಗಿ ಹೆಚ್ಚು ಮತವನ್ನು ಕೊಡೋದಕ್ಕೆ ಎಲ್ಲರೂ ಕೂಡ ಕಾರಣೀಭೂತಾಗಿರ್ತಕ್ಕಂಥ ಎಲ್ಲ ಮುಖಂಡರಿಗೆ, ಎಲ್ಲ ಕಾರ್ಯಕರ್ತ ಮಿತ್ರರಿಗೆ, ಇವತ್ತು ಬಂದಿರತಕ್ಕಂಥ ಪ್ರತ್ಯಕ್ಷವಾಗಿ ಬರದೇ ಇರತಕ್ಕಂಥ ಎಲ್ಲ ಮುಖಂಡರಿಗೂ ಅಭಿನಂದಿಸಿ ಇವತ್ತು ನನ್ನ ಇವರು ಒಳ್ಳೆಯ ರಾಜಕೀಯ ದಿಕ್ಕನ್ನ ದಿಕ್ಸೂಚಿ ಆಗ್ಲಿ ಅಂತಕ್ಕಂಥ ಆರೈಕೆ ಮಾಡಿ
ಸ್ವಾಮಿ, ನೀವೆರಡು ಮಾತು ಮಾತಾಡಿ. ಇಲ್ಲ ಇಲ್ಲ, ಒಂದ್ ಎರಡೇ ಎರಡು.
ಮಾತಾಡಲಿ, ಮಾತಾಡಲಿ.
ನನ್ನ ಮಾತನ್ನು ಮುಗಿಸ್ತೀನಿ.